ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಬಾಗಲಕೋಟೆ ನಗರದ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಘೋಷಣೆಗಳನ್ನು ಕೂಗುತ್ತಾ ಹೋರಾಟ ರ್ಯಾಲಿ ನಡೆಸಿದ್ರು. ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಉಪ ಪ್ರಧಾನ ಕಾರ್ಯದರ್ಶಿಗಳಾದ ಶರಣ್ ಗಂಗನ್ಗೌಡ್ರು ಕರ್ನಾಟಕ ಚಾಲಕರ ಒಕ್ಕೂಟದ ಸದಸ್ಯರ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದ್ರು.
ಸಾರಿಗೆ ಇಲಾಖೆ ವಾಹನಗಳ SPR FC ಮಾಡಲು ಹೋದಾಗ GPRS ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು 14,200 ರೂಪಾಯಿ ಶುಲ್ಕ ತೆಗೆದುಕೊಳ್ಳುತ್ತಿದ್ದು, 14,200 ಶುಲ್ಕ ತೆಗೆದುಕೊಳ್ಳುತ್ತಿದ್ದು ಮತ್ತು ಪ್ಯಾನಿಕ್ ಪಾರ್ಕಿಂಗ್ ಮಾಡಲು 4,000, 4,000, ಒಟ್ಟು 18,700ರಿಂದ 19,000 ರುಗಳನ್ನು ತೆಗೆದುಕೊಳ್ಳುತ್ತಿದ್ದು ಮತ್ತು ಬಾಡಿಗೆ ವಾಹನದಲ್ಲಿ ಯಾರಾದರೂ ಪ್ರಯಾಣಿಕ ಮಕ್ಕಳ ಪ್ಯಾನಿಕ್ ಬಟನ್ ಒತ್ತಿದರೆ ಅದಕ್ಕೆ ಕೂಡ ದಂಡ ವಿಧಿಸಲಾಗುತ್ತದೆ. ಇದನ್ನು ಕೂಡ ರದ್ದುಪಡಿಸಬೇಕು. ವರ್ಷಕ್ಕೆ ಶುಲ್ಕ ಭರಿಸುವಂತೆ ಆದೇಶವಾಗಿದ್ದು, ಇದರಿಂದ ಬಡ ಚಾಲಕರಿಗೆ ಆರ್ಥಿಕ ಹೊರೆಯಾಗುತ್ತಿದ್ದು, ಇದೊಂದು ವೈಜ್ಞಾನಿಕ ಆದೇಶವಾಗಿದ್ದು ಬಡ ವಾಹನ ಚಾಲಕರಿಗೆ ಬಹಳ ತೊಂದರೆಯಾಗಿದೆ. ಹಣಕಾಸಿನ ಅಡಚಣೆ ಉಂಟಾಗುತ್ತದೆ. ಒಂದು ವೇಳೆ GPRS panic button ಅಳವಡಿಸುವುದಾದರೆ ನಮ್ಮ ವಾಹನಗಳಿಗೆ ಏಳು ರಾಜ್ಯಗಳಿಗೆ ಒಂದೇ ಪರ್ಮಿಟ್ ನೀಡಬೇಕು ಮತ್ತು ಶಕ್ತಿ ಯೋಜನೆ ರದ್ದುಗೊಳಿಸಬೇಕು ಮತ್ತು ಸರ್ಕಾರಿ ವಾಹನಗಳಿಗೆ ಯಾವುದೇ ರೀತಿ GPRS ಮತ್ತು ಪ್ಯಾನಿಕ್ ಬಟನ್ ಇರುವುದಿಲ್ಲ ಎಂದಾಗ ನಮ್ಮ ವಾಹನಗಳಿಗೆ ಮಾತ್ರ ಯಾಕೆ ಈ ಆದೇಶವನ್ನು ಮಾಡಿದ್ದೀರಿ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವುದಾದರೆ ಸರ್ಕಾರಿ ವಾಹನಗಳಿಗೆ ಕೂಡ ಪ್ರಯಾಣಿಕರನ್ನು ತೆಗೆದುಕೊಂಡು ಅಂತರ ರಾಜ್ಯಕ್ಕೆ ಹೋಗುವುದಲ್ಲವೇ? ಹಾಗಾಗಿ ಎಲ್ಲರಿಗೂ ಸಮನಾಗಿ ನೋಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಕರ್ನಾಟಕ ಚಾಲಕರು ಕೂಡ ಪದಾಧಿಕಾರಿ ಸದಸ್ಯರು ಕಚೇರಿಗೆ DL heavy bad ಸರ್ಕಾರ ಶುಲ್ಕದಲ್ಲಿ ಕೊಡಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಬೇಕು. ಏಕೆಂದರೆ ಬ್ರೋಕರ್ಗಳಿಂದ ಹೆಚ್ಚಿನ ವಸೂಲಿ ಮಾಡುತ್ತಿದ್ದು ಬಡ ಚಾಲಕರಿಗೆ ತೊಂದರೆಯಾಗುತ್ತದೆ. ಆದ ಕಾರಣ ಈ ಕೂಡಲೇ ನಮ್ಮ ಮನವಿ ಸ್ಪಂದಿಸಿ ಬಡ ವಾಹನ ಚಾಲಕರಿಗೆ ಅನುಕೂಲ ಮಾಡುವಂತೆ ತಮಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ. ನಮ್ಮ ಚಾಲಕರ ಸಂಘಟನೆ ಅಸಂಘಟಿತವಾಗಿದ್ದು ಅವುಗಳನ್ನು ಸಂಘಟಿತ ವಲಯಕ್ಕೆ ಸೇರಿಸಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಯರಡತಿಯವರು, ವಾಹನಗಳಿಗೆ GPRS panic button ಅಳವಡಿಸಲು ನೀಡಲಾದ ಆದೇಶವನ್ನ ಹಿಂಪಡೆಯುವಂತೆ ಒತ್ತಾಯಿಸಿ ಪೊಲೀಸ್ ಇಲಾಖೆಯಿಂದ ಕಿರುಕುಳ ಜಾಸ್ತಿಯಾದ ಕಾರಣ ಪ್ರತಿಭಟನೆ ಮೂಲಕ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳಿದ್ರು.
ಹೋರಾಟ ಮುಂದಿನ ದಿನಗಳಲ್ಲಿ ಕರ್ನಾಟಕ ಚಾಲಕ ಒಕ್ಕೂಟದಿಂದ ನಡೀತಿದೆ. ದಯವಿಟ್ಟು ಈ ಬಾಗಲಕೋಟೆಯಲ್ಲಿ ಜಿಲ್ಲೆ ಇರ್ತಕ್ಕಂಥ ನಾನು ಮಾನ್ಯ SP ಸಾಹೇಬರಿಗೆ ಮನವಿ ಮಾಡ್ಕೊಂತೀನಿ, ನಿಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ DC ಸಾಹೇಬರಿಗಾದ್ರೂ ಕೂಡ ನಾನು ಮನವಿ ಮಾಡ್ಕೊಂತೀನಿ. ಪೊಲೀಸ್ ಇಲಾಖೆಗೆ ತಾವು ಹದ್ಬಸ್ತಲ್ಲಿ ಇಟ್ಕೋಬೇಕು. ಯಾಕಂದ್ರೆ ನಾವು ಇನ್ನೊಂದು ಹೇಳ್ತೀವಿ, ರೂಲ್ಸ್ ಫಾಲೋ ಮಾಡದಿರ್ತಕ್ಕಂಥ ಚಾಲಕರನ್ನ ನೀವು ಹಿಡೀರಿ, ದಂಡವನ್ನು ಹಾಕಿ ಏನ್ ಬೇಕಾದ್ರೂ ಮಾಡ್ಕೊಳ್ಳೋ ಬೇಡ ಅಂತ ಹೇಳೋದಿಲ್ಲ. ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ನಮ್ಮದೊಂದು ನಾಗನೂರಿನ ಗಾಡಿ ಮೊನ್ನೆ, ಇದನ್ನ ನಾನು ಹೇಳಬೇಕು, ಬೆಳಗಾವಿ ಜಿಲ್ಲೆಯ ಒಂದು ನಾಗನೂರಿನ ಗಾಡಿ ಮೊನ್ನೆ ನಮ್ಮ ರಬಕವಿ ಬನಹಟ್ಟಿ ಹತ್ರ ಎಲ್ಲರೂ ಕರೆಕ್ಟ್ ಆಗಿದೆ. ಒಂದು ಕೆಳಗಡೆ ಕಾಕಿ ಪ್ಯಾಂಟ್ ಇದೆ, ಮೇಲ್ಗಡೆ ವೈಟ್ ಶರ್ಟ್ ಇದೆ ಅಲ್ವಾ ಸರ್? ಅದನ್ನ ರೂಲ್ಸ್ ಪ್ರಕಾರ ಹಾಕ್ಬೋದು, ನಾವು ಕಾಕಿನ ಹಾಕ್ಬೋದು, ವೈಟ್ ಹಾಕ್ಬೋದು, ನಾವೆಲ್ಲ ಬೋರ್ಡ್ ಗಾಡಿಯವರು, ಕ್ಯಾಬ್ ಗಾಡಿಯವರು. ಅದಿದ್ರೂ ಸಹಿತ 500 ರೂಪಾಯಿ ಫೈನ್ ಹಾಕುವಂತ ಕೆಲಸವನ್ನು ಮಾಡಿದರೆ ಅದು ರೆಸಿಪ್ಟ್ ಕೂಡ ನನ್ನ ಹತ್ರ ಇದೆ, ರೆಸಿಪ್ಟ್ ಕೂಡ ನನ್ನ ಹತ್ರ ಇದೆ ಸರ್. ಅದನ್ನ ನಾನು ಶೋ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನಮಗೆ ಈ ಜಿಗುಪ್ಸೆಯನ್ನ ಹೊರತುಪಡಿಸಬೇಕು. ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇದು ನಮ್ಮ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಹಾಗೆ ನಮ್ಮ SP ಅವರಾಗಿರ್ಬೋದು, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನ ಕರ್ನಾಟಕ ಚಾಲಕರ ಒಕ್ಕೂಟ ರಾಜ್ಯಾದ್ಯಂತ ಜನರನ್ನ ತಂದು ಬಾಗಲಕೋಟೆಯಲ್ಲಿ ಹೋರಾಟವನ್ನು ಮಾಡತಕ್ಕಂಥದ್ದು ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್ ನಾನು.
ಕರ್ನಾಟಕ ಚಾಲಕರ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಬಂದಗಿ ಸಾಬ್ ಕೊಳ್ಳಿಯವರು ಮಾತನಾಡಿ, ವಾಹನಗಳಿಗೆ ಜಿಪಿಆರ್ಎಸ್ ಪ್ಯಾನಿಕ್ ಬಟನ್ ಅಳವಡಿಸಲು ಸರ್ಕಾರದ ಆದೇಶವಾಗಿತ್ತು. ಆದರೆ ಸಾರಿಗೆ ಇಲಾಖೆಯಲ್ಲಿ ವಾಹನಗಳ ಎಫ್ಸಿ ಮಾಡಲು ಹೋದಾಗ ಜಿಪಿಆರ್ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು ಸುಮಾರು ರೂಪಾಯಿ 14,200 ಶುಲ್ಕ ತೆಗೆದುಕೊಳ್ತಾ ಇದ್ದು ಮತ್ತು ಪಾಸಿಂಗ್ ಮಾಡಲು ರೂಪಾಯಿ 4,000, ಒಟ್ಟು 18,700ರಿಂದ 19,000 ರೂಪಾಯಿಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಮತ್ತು ಬಾಡಿಗೆ ವಾಹನದಲ್ಲಿ ಯಾರಾದರೂ ಪ್ರಯಾಣಿಕರ ಮಕ್ಕಳು ಪ್ಯಾನಿಕ್ ಬಟನ್ ಒತ್ತಿದ್ರೆ ಅದಕ್ಕೂ ಕೂಡ ದಂಡ ವಿಧಿಸಲಾಗಿದೆ. ಇದನ್ನ ಕೂಡ ರದ್ದುಪಡಿಸಬೇಕು. ವರ್ಷಕ್ಕೆ ಶುಲ್ಕ ಭರಿಸುವಂತೆ ಆದೇಶವಾಗಿದ್ದು, ಇದರಿಂದ ಬಡ ಚಾಲಕರಿಗೆ ಆರ್ಥಿಕ ಹೊರೆಯಾಗ್ತಾ ಇದ್ದು, ಇದೊಂದು ಅವೈಜ್ಞಾನಿಕ ಆದೇಶವಾಗಿದ್ದು ಬಡ ವಾಹನ ಚಾಲಕರಿಗೆ ಬಹಳ ತೊಂದರೆಯಾಗಿ ಹಣಕಾಸಿನ ಅಡಚಣೆ ಉಂಟಾಗ್ತಾ ಇದೆ. ಒಂದು ವೇಳೆ ಜಿಪಿಆರ್ಎಸ್ ಪ್ಯಾನಿಕ್ ಬಟನ್ ಅಳವಡಿಸುವುದಾದ್ರೆ ನಮ್ಮ ವಾಹನಗಳಿಗೆ 7 ರಾಜ್ಯಗಳಿಗೆ ಒಂದೇ ಪರ್ಮಿಟ್ ನೀಡಬೇಕು ಅಂತ ಆಗ್ರಹ ಮಾಡಿದ್ರು. ಪ್ರತಿಭಟನೆ
ಸುಮಾರು ಮಹಿಳಾ ಚಾಲಕರು ಕೂಡ ನಮ್ಮ ಸಂಘಟನೆಯಲ್ಲಿ ಸೇರ್ಪಡೆಯಾಗಿದ್ದಾರೆ. ಒಂದು 100-120 ಜನ ಮಹಿಳಾ ಚಾಲಕರು ಕೂಡ ನಮ್ಮಲ್ಲಿ ಸೇರ್ಪಡೆಯಾಗಿದ್ದಾರೆ. ಅವರ ಒಂದು ಸಮಸ್ಯೆಯನ್ನು ಕೂಡ ಈ ಒಂದು ಲೆಟರ್ ಮುಖಾಂತರ, ಈ ಪ್ರತಿಭಟನೆ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ವಿಷಯ ಏನಪ್ಪ ಅಂತಂದರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ PDO ಅವರಾಗಿರ್ಬೋದು, ಅಲ್ಲಿನ ಸದಸ್ಯರಾಗಿರ್ಬೋದು, ಅಲ್ಲಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ಬೋದು, ಮಹಿಳಾ ಚಾಲಕರಿಗೆ ಸಂಪೂರ್ಣವಾಗಿ ಗಾಡಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾಯಿಲ್ಲ. ಅದು ಕೂಡ ಮಾಡಿಸ್ಕೊಡ್ಬೇಕು. ನೆಕ್ಸ್ಟು ಅವರಿಗೆ ನಿಗದಿತವಾದಂಥ ಸಂಬಳ, ಅಂದರೆ ಅವ್ರಿಗೇನು ಸರ್ಕಾರ ಆದೇಶ ಮಾಡಿರುವಂಥ ಸಂಬಳ ಇದೆ, ಆ ಸಂಬಳ ಪ್ರತಿಯೊಬ್ಬರಿಗೂ ಮಹಿಳಾ ಚಾಲಕರಿಗೂ ತಲುಪ್ತಾ ಇಲ್ಲ. ಕೆಲವೊಬ್ಬರಿಗೆ 2,000, ಕೆಲವೊಬ್ಬರಿಗೆ 3,000, ಕೆಲವೊಬ್ಬರಿಗೆ 7,000, ಕೆಲವೊಬ್ಬರಿಗೆ ಎರಡೆರಡು ವರ್ಷದಿಂದ ಪೇಮೆಂಟೇ ಮಾಡ್ತಾ ಇಲ್ಲ. ಅಂಥ ಮಹಿಳಾ ಚಾಲಕರು ಕೂಡ ಇಲ್ಲಿ ನಿಮ್ಮ ಎದುರಿಗೆ ಇದ್ದಾರೆ. ಅವ್ರಿಗೂ ಕೂಡ ಸಮಸ್ಯೆ ಇರೋದ್ರಿಂದ ಈ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಮತ್ತು ಮುಖ್ಯವಾಗಿ ಮಹಿಳಾ ಚಾಲಕರನ್ನ ತಾವೇನು ಈಗ ಒಳಗುತ್ತಿಗೆ ಆಧಾರದ ಮೇಲೆ ತಾವು ಕಂಪ್ಯೂಟರ್ ಆಪರೇಟರ್ಗಳನ್ನ, ಪ್ಯೂನ್ಗಳನ್ನ ಯಾವ ರೀತಿ ನೀವು ಅಧಿಕೃತವಾಗಿ ಮಾಡ್ಕೊಂಡಿದ್ದೀರಾ, ಈ ಮಹಿಳಾ ಚಾಲಕರಿಗೂ ಕೂಡ ತಾವು ಪಂಚಾಯತಿ ಸಿಬ್ಬಂದಿಯನ್ನಾಗಿ ನೇರ ನೇಮಕಾತಿ ಮಾಡ್ಕೋಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ನಾನು ಕೆಲಸ ಮಾಡೋದು ಕುಳಗೇರಿ ಕ್ರಾಸಲ್ಲಿ, ಗ್ರಾಮ ಪಂಚಾಯತಿ.
ನಿಮ್ಮ ಏನು ಸಮಸ್ಯೆ ಇದನ್ನ ಮನವಿ ಕೊಡೋಕೆ ಏನು ಸಮಸ್ಯೆ?
ನಮ್ಮ ಸಮಸ್ಯೆ ಅಂದ್ರೆ ಎಲ್ಲರ ಸಮಸ್ಯೆ ರೀ. ಯಾಕಪ್ಪ ಅಂದ್ರೆ ಈಗ ನಾವು ಹೆಣ್ಮಕ್ಳು ಒಕ್ಕೂಟ ಸಂಘ ಅಂದ್ರೆ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತೀವಪ್ಪ ಅಂದ್ರೆ ನಮಗೆಲ್ಲ ಅಲ್ಲಿ ಸೌಲಭ್ಯ ಇರಬೇಕು. ಅದನ್ನ
ಏನೇನು ಸೌಲಭ್ಯ ಕೊಡ್ತಾ ಇಲ್ಲ?
ನಮ್ಗೆ ಸರಿಯಾಗಿ ಒಬ್ಬೊಬ್ರಿಗೆ ಗಾಡಿ ಕೊಡ್ತಾ ಇಲ್ಲ, ಒಬ್ಬರಿಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಗಾಡಿ ಕೊಡೋಣಂತೆ ಇನ್ನೂ ಕಸ ಗುಂಡಿ ಮಾಡಿಲ್ಲ, ಜಾಗ ಇಲ್ಲ, ಹೊಳ್ಳಿ ಸರ್ವಿಸ್ ಇಲ್ಲ, ಹೊಳ್ಳಿ ಏನೇನೋ ಏನೇನೋ ಒಟ್ಟು ಹೇಳ್ತಾರೆ. ಗಡ್ಗ ಕಟ್ಟಿಲ್ಲ ಅಂತ ಎಲ್ಲ ಸಮಸ್ಯೆ ಹೇಳ್ತಾರೆ.
PDO.
ಹಾಂ, PDO. ಈಗ ನಮ್ಮ ಸಮಸ್ಯೆ ಅಂದ್ರೆ ಅವ್ರಿಗೆ, ಅವ್ರ ಸಮಸ್ಯೆ ಅಂದ್ರೆ ನಮ್ಗೆ.
6 ತಿಂಗಳು ಪೇಮೆಂಟ್ ಕೊಡ್ತೀವಿ, ಆಮೇಲೆ ಕೊಡಲ್ಲ.
ಎರಡೆರಡು ವರ್ಷದ PDO ಅವರು.
PDO ನೀವು ಕೇಳಿದ್ರೆ ಏನಂತ ಹೇಳ್ತಾರೆ?
ಕೊಡ್ತಾರೆ, ಕೆಲಸ ಕೊಡ್ತಾರೆ, ಪೇಮೆಂಟ್ ಕೊಡಲ್ಲ.
ಈಗ ಈಗ ನನಗೆ ಕೊಟ್ಟಾರೆ, ಆದ್ರೆ ಇವ್ರಿಗೆ ಕೊಟ್ಟಿಲ್ಲ. ನಮಗೆ ಕೊಟ್ಟಿದ್ದಾರೆ, ಕೊಟ್ಟಿಲ್ರಿ. ನಮ್ಮ ಕಡೆ ಎಲ್ಲ ಕರೆಕ್ಟ್ ಐತ್ರಿ, ಆದ್ರೆ ಇವ್ರಿಗಿಲ್ಲ. ಅದಕ್ಕೆ ಅವ್ರದ್ದು ಸಮಸ್ಯೆ ಬಗೆಹರ್ಲಿ ಅಂತೇಳಿ ಒಂದೆರಡು ಮಾತನ್ನ ಹೇಳ್ತಾರೆ.
ಘಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ರಾಮು ದಾಸಪ್ಪಗೋಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸದ್ದಾಂ ಅತ್ತಾರ್, ಕರ್ನಾಟಕ ಚಾಲಕರ ಒಕ್ಕೂಟ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಬಂದಗಿ ಸಾಬ್ ಕೊಳ್ಳಿ, ಉಪಾಧ್ಯಕ್ಷರಾದ ರಾಮು ದಾಸಪ್ಪಗೋಳ್, ಕಾರ್ಯಾಧ್ಯಕ್ಷರಾದ ಮಯೂರ್ ಸಾಬೂಜಿ, ಖಜಾಂಚಿ ವೀರಣ್ಣ ಮುಚ್ಕೊಂಡಿ, ಸಂಚಾಲಕರಾದ ರವಿ ಹಿರೇಮಠ್, ಸಂಘಟನಾ ಸಹ ಕಾರ್ಯದರ್ಶಿ ರವಿ ತಲ್ವಾರ್, ಸಂಘಟನಾ ಕಾರ್ಯದರ್ಶಿ ಹಳ್ಳೆಪ್ಪ ಕೋಟಿ ಹಾಗೂ ತಾಲೂಕಾ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಕರ್ನಾಟಕ ಚಾಲಕರ ಒಕ್ಕೂಟದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಪ್ರವೀಣ್ ಹಿರೇಮಠ್, TV20 Kannada news, Bagalkot. ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.